ಹಾಯ್ ಹಲೋ ನಮಸ್ಕಾರ, Village Masala YouTube channel ಗೆ ಸ್ವಾಗತ ಫ್ರೆಂಡ್. ಇವತ್ತೇನಪ್ಪ ಅಂದ್ರೆ ನಾನು ಪಾಲಕ್ ಸಾಂಬಾರು ಮಾಡಿದೆ. ಪಾಲಕ್ ಸಾಂಬಾರು ಭಾಳ ಚೆನ್ನಾಗಿ ಟೇಸ್ಟಾಗಿ ಬಂದಿತ್ತು. ಅದಕ್ಕೆ ಈ ವಿಡಿಯೋನ ಒಂದು ವಿಡಿಯೋ ಮಾಡಿ ನಿಮ್ಗೆಲ್ಲರಿಗೆ ತೋರ್ಸೋಣ ಹೆಂಗಿರ್ತೈತಿ ಅಂತೇಳಿ ವಿಡಿಯೋ ಮಾಡೇನಿ. ಭಾಳ ಅಂದ್ರೆ ಭಾಳ ಟೇಸ್ಟಾಗಿರ್ತೈತಿ, ನೀವು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳ್ತಾ ಬರ್ರಿ ಫ್ರೆಂಡ್ಸ್. ಈಗ ಇವಾಗ ನೋಡ್ಕೊಂಬರೋಣ ಏನೇನು ಬೇಕಂತೇಳಿ. ನೋಡಿರಿ, ಇಲ್ಲೇ ನಾನು ಒಂದು ಕಪ್ಪಷ್ಟು ತೊಗರಿಬೇಳೆ ತೊಗೊಂಡಿದ್ದೆ. ತೊಗರಿಬೇಳೆನ ನೀಟಾಗಿ ಒಂದು ಐದರಿಂದ ಆರು ಸತಿ ನೀಟಾಗಿ ತೊಳ್ಕೊಂಡು ಇದಕ್ಕೇನಿಲ್ಲ ಫ್ರೆಂಡ್ಸ್, ಒಂದು ನಾಲ್ಕರಿಂದ ಒಂದು ಐದು ಸಿಟಿ ಹೊಡೆಸಿ ಸೈಡಿಗೆ ಇಟ್ಕೋಬೇಕು. ಇಲ್ಲೇ ನೋಡಿರಿ, ನಾನು ನಾಲ್ಕು ಕಟ್ಟು ಪಾಲಕ್ ತೊಗೊಂಡಿದ್ದೆ. ನೀಟಾಗಿ ತೊಳ್ಕೊಂಬಿಟ್ಟು ಎಲ್ಲ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನೆ. ಆಮೇಲೆ ಇಲ್ಲೇ ಸಾಸ್ವೆ ತೊಗೊಂಡಿನಿ, ಜೀರಿಗೆ ಬೇಕು ಫ್ರೆಂಡ್ಸ್. ಆಮೇಲೆ ಸ್ವಲ್ಪ ಹಿಂಗೆ ಹಾಕ್ಕೋಬೇಕು ಇದಕ್ಕೆ. ಹಾಕ್ಕೊಂಬಿಟ್ಟು ನೆಕ್ಸ್ಟ್ ಇದಕ್ಕೆ ಏನಪ್ಪ ಅಂದ್ರೆ ಒಂದು ಕಪ್ಪು ಉಳ್ಳಾಗಡ್ಡಿ ತೊಗೊಂಡೇನಿ, ಒಂದು ಕಪ್ಪಷ್ಟು ಟಮಾಟೆ ಹಣ್ಣು ತೊಗೊಂಡೇನಿ. ಮತ್ತು ಏನಂದ್ರೆ ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ತೊಗೊಂಡೀನಿ ಫ್ರೆಂಡ್ಸ್. ಈಗ ಬರ್ರಿ ಮಾಡೋಣ. ಇಲ್ಲೇ ನೋಡಿ ಫ್ರೆಂಡ್ಸ್, ನಾನು ಒಂದು ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟೆ. ನೋಡಿರಿ, ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದಲ್ಲ, ಅದನ್ನು ಹಾಕ್ಕೋಬೇಕು. ಅದನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಇದಕ್ಕೇನಿಲ್ಲ, ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಲ್ಲ, ಆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಅದನ್ನೂ ಸ್ವಲ್ಪ ಇಲ್ಲೇ ಫ್ರೈ ಮಾಡ್ಕೋಬೇಕು. ಫ್ರೈ ಅಂದ್ರೆ ಅಷ್ಟೇನಾಗೋದು ಬೇಡ, ಒಂದು ಸ್ವಲ್ಪ ಆದರೆ ಸಾಕು. ಇನ್ನೊಂದೇನಂದ್ರೆ ಎರಡು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಸ್ವಲ್ಪ ಕೆಲಸ ಇತ್ತು. ಅದಕ್ಕಾಗಿ ನಾನು ಇವತ್ತೇನು ಅನ್ಕೊಂಡೆ, ಒಂದು ಪಾಲಕ್ ರೆಸಿಪಿ ಮಾಡಿ ಹಾಕೋಣ ಅಂಥೇಳಿ ಹಾಕೇನಿ ಫ್ರೆಂಡ್ಸ್. ಮತ್ತು ನಾಳೆ ನಾಡ್ದು ಇನ್ನೂ ಒಂದು ಎರಡು ಮೂರು ವಿಡಿಯೋ ಎಲ್ಲ ಮಾಡಿ ಇಟ್ಟೇನೆ, ಅದನ್ನು ನಿಮ್ಗೆ ತೋರಿಸ್ತೀನಿ ಏನು ಹೆಂಗೆ ಮಾಡೇನಿ ಅಂಥೇಳಿ. ಇಲ್ಲಿ ನೋಡಿರಿ, ಒಂದು ಕಪ್ಪಷ್ಟು ನಾನು ಈರುಳ್ಳಿ ಉಳ್ಳಾಗಡ್ಡಿ ತೊಗೊಂಡಿದ್ದೆಲ್ಲ ಅದನ್ನ ಹಾಕೇನೆ. ಆಮೇಲೆ ನೆಕ್ಸ್ಟ್ ಇಲ್ಲಿ ಏನಿಲ್ಲ, ಒಂದು ಟಮಾಟೆ ಹಣ್ಣು ಇತ್ತಲ್ಲ, ಟಮಾಟೆ ಹಣ್ಣನ್ನು ಇದಕ್ಕೆ ಹಾಕ್ಕೋಬೇಕು. ಈಗ ಹಾಕ್ಕೊಂಡು ಏನಿಲ್ಲ, ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆಮೇಲೆ ನೆಕ್ಸ್ಟ್ ಇದಕ್ಕೆ ಏನೇನು ಹಾಕ್ಬೇಕಂತ ನಿಮಗೆಲ್ಲರೂ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕಾಗಿ ಏನು ಅನ್ಕೊಂಡೆ ನಾನು, ಇವತ್ತು ಪಾಲಕ್ಕಿಂದ ಹಾಕಿದ್ರಾಯ್ತು, ನಾಳೆ ಇನ್ನೊಂದು ಯಾವ್ದಾರು ವಿಡಿಯೋ ಮಾಡಿ ಹಾಕೋಣ ಅಂತೇಳಿ ಅನ್ಕೊಂಡೇನೆ ಫ್ರೆಂಡ್ಸ್. ಮತ್ತು ಇನ್ನೊಂದಪ್ಪ ಎಗ್ ಮಸಾಲ ಅಂತ ಒಬ್ಬರು ಕೇಳ್ಯಾರ ಸಿಸ್ಟರ್, ಅದನ್ನೂ ಒಂದು ಮಾಡಿ ಹಾಕ್ಬೇಕು. ಅದಕ್ಕೆ ಟೈಮ್ ಫ್ರೀ ಇಲ್ಲ, ಅದಕ್ಕಾಗಿ ಫ್ರೀ ಇದ್ದಾಗೆಲ್ಲ ಮಾಡಿ ಹಾಕೋಣ ಅಂತೇಳಿ ಅನ್ಕೊಂಡೇನಿ. ನೋಡ್ರಿ, ಇಷ್ಟು ಫ್ರೈ ಆದಮೇಲೆ ನೆಕ್ಸ್ಟ್ ಇದಕ್ಕೇನಿಲ್ಲ, ಪಾಲಕ್ ನಾವು ಕಟ್ ಮಾಡಿ ಕ್ಲೀನಾಗಿ ತೊಳ್ಕೊಂಡಿದ್ವಲ್ಲ, ಆ ಪಾಲಕನ ಇಲ್ಲೇ ಹಾಕ್ಬೇಕು. ಈ ಪಾಲಕ್ ಸಾಂಬಾರ ನೀವು ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ತುಂಬ ಚೆನ್ನಾಗಿ ಟೇಸ್ಟ್ ಆಗಿರ್ತೈತಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಹಾಕ್ಕೋಬೇಕು. ಹಾಕ್ಕೊಂಡು ಏನಿಲ್ಲ, ಸ್ವಲ್ಪ ಅದ್ರ ಮೇಲೆ ಏನಾರ ಒಂದು ಮುಚ್ಚಿಡ್ಬೇಕು, ಸ್ವಲ್ಪ ಮಿಕ್ಸ್ ಮಾಡಿ. ಇವಾಗ ನೆಕ್ಸ್ಟ್ ಏನಂದ್ರೆ ಸ್ವಲ್ಪ ಅದಕ್ಕೆ ಅರ್ಶಿನ ಹಾಕ್ಕೋಬೇಕಾಗ್ತೈತಿ. ನೀವು ಅರ್ಶಿನ ಒಂದು ಸ್ವಲ್ಪ ಒಂದು ಅರ್ಧ ಸ್ವಲ್ಪ ಸಣ್ಣ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಹಾಕ್ಕೋಬೇಕಾಗ್ತೈತಿ. ಆಮೇಲೆ ಅರ್ಶಿನ ಹಾಕೊಂಡ್ಮೇಲೆ ನೋಡಿರಿ ಇಲ್ಲಿ ಹಾಕ್ತಾಯಿದ್ದಾನಲ್ಲ, ಇಷ್ಟು ಹಾಕ್ಕೋಬೇಕು. ನೆಕ್ಸ್ಟ್ ಏನಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಇವಾಗ ಬೇಡ, ಪೂರ ಹಾಕ್ಕೊಳತ್ತೆ. ಒಂದು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಎಲ್ಲ ಆಯ್ತಂದ್ರೆ ಅದ್ರ ಪಲ್ಯ ಜೊತೆಗೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗ್ತೈತಲ್ಲ, ಒಳ್ಳೆ ಟೇಸ್ಟ್ ಬರ್ತೈತೆ. ಅವಾಗ ನೋಡಿರಿ, ಒಂದಿಷ್ಟು ಹಾಕ್ಕೊಂಡೆ ನಾನು. ಇದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಇದಕ್ಕೆ ಏನಂದ್ರೆ ಒಂದು ಏನಾರ ಪಾತ್ರೆ ತೊಗೊಂಡು ಮೇಲ್ಗಡೆ ಮುಚ್ಚಿ ಒಂದು ಐದು ನಿಮಿಷ ಹಂಗೆ ಬಿಡ್ಬೇಕು.
ಅವಾಗ ಅದೆಲ್ಲ ಚೆನ್ನಾಗಿ ಪೂರ ಮಿಕ್ಸ್ ಆಕೈತಿ. ಆಗಿ ಸ್ವಲ್ಪ ಬಾಡ್ಬೇಕಲ್ಲ ಅದೆಲ್ಲ, ಅವಾಗ ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಹೋದ್ಮೇಲೆ ನೋಡಿರಿ ಇವಾಗ ಮುಚ್ಚಿಡ್ತೇನಲ್ಲ ಪಾತ್ರೆ, ಈ ಥರ ಮುಚ್ಚಿ ಒಂದು ಐದು ನಿಮಿಷ ಇಟ್ಟರೆ ಸಾಕು. ನೀವು ಏನು ಭಾಳ ಹೊತ್ತು ಇಡೋದು ಬೇಡ. ನೋಡಿ ಫ್ರೆಂಡ್ಸ್, ಇವಾಗ ಆಯ್ತಲ್ಲ, ಈ ಥರ ಆಗ್ಬೇಕದು ಬೇಯಬೇಕು. ಚೆನ್ನಾಗಿ ಬೆಂದೈತಿ ಈಗ ನೋಡಿರಿ ಎಷ್ಟು ಚೆನ್ನಾಗಿ ಬೆಂದೈತಿ ಅಂಥೇಳಿ. ಈ ಥರ ಬೆಂತಂದ್ರೆ ನೆಕ್ಸ್ಟ್ ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳ್ತೇನೆ ನಿಮ್ಗೆ. ಇನ್ನೊಂದು ಏನಂದ್ರೆ ಸಾಂಬಾರು ಭಾಳ ಟೇಸ್ಟಾಗಿ ಬಂದಿತ್ತು. ಮತ್ತು ನೀವು ಮಾಡಿರಿ, ಮಾಡಿಬಿಟ್ಟು ನನಗೆ ಹೇಳ್ರಿ ಹೆಂಗಾಗೈತೆ ಅಂತೇಳಿ. ನನಗೆ ಎರಡು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ, ಅದಕ್ಕಾಗಿ ಇವತ್ತು ಇದನ್ನ ಮಾಡಿ ಹಾಕೋಣ ಅಂತೇಳಿ ಈ ವಿಡಿಯೋ ಮಾಡೀನಿ. ನೆಕ್ಸ್ಟ್ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಎಲ್ಲ ಹಾಕೋದೈತಿ ಫ್ರೆಂಡ್ಸ್. ನೋಡಿರಿ ಇವಾಗ ಆಯಿತು ಒಂದು ಐದು ನಿಮಿಷ. ಈಗ ಚೆನ್ನಾಗಿ ಕುದೀತದೆ ನೋಡಿರಿ, ಕುದೀತಾ ಆಯ್ತಲ್ಲ, ಹಿಂಗೆ ಚೆನ್ನಾಗಿ ಕುದೀತೈತಲ್ಲ, ಈ ಥರ ಕುದಿ ಬರ್ಬೇಕು. ಟಮಾಟೆ ಹಣ್ಣು ಮತ್ತು ಉಳ್ಳಾ ಉಳ್ಳಾಗಡ್ಡಿ ಎಲ್ಲ ಐತಲ್ಲ, ಅದು ಚೆನ್ನಾಗಿ ಕುದಿಬೇಕು. ಕುದೀತಂದ್ರೆ ಆಮೇಲೆ ಒಳ್ಳೆ ಘಮ ಘಮ ಅಂತ ಸ್ಮೆಲ್ ಬರ್ತೈತಿ, ಚೆನ್ನಾಗಿರ್ತೈತಿ ತಿನ್ನಾಕ. ಮತ್ತು ಇನ್ನೊಂದು ಏನಂದ್ರೆ ಬರೀ ಈಗ ರೊಟ್ಟಿ ಕುಟ್ಟಾಗಲ್ಲ, ಅನ್ನದ ಜೊತೆ ಅಲ್ಲ, ಬರೀ ರೊಟ್ಟಿ ಚಪಾತಿ ಜೊತೆ ತಿನ್ಬೋದು. ನೋಡಿರಿ ನಾನು ಹೇಳಿದ್ದೆಲ್ಲ ಸೀಟಿ ಓಡಿಸ್ಕೊಂಡು ಇಟ್ಕೊಂಡಿದ್ದೆ ಬೇಳೆ ಅಂತೇಳಿ, ಆ ಬೇಳೆನೆಲ್ಲ ಇದಕ್ಕೆ ಹಾಕ್ತಾಯಿದ್ದೇನೆ. ನೀವು ನೋಡ್ಕೊರಿ ನಿಮ್ಗೆ ಎಷ್ಟು ಜನ ಅದಾರ ಅಂಥೇಳಿ. ನಾನಿಲ್ಲಿ ಮಾಡಿದ್ದು ಮೂರು ಜನಕ್ಕೆ ಮಾಡಿದ್ದೆ ಅಷ್ಟೇ. ನೀವು ನೋಡ್ಕೊರಿ ಎಷ್ಟು ಜನಕ್ಕೆ ಬೇಕಾ ಅದ್ರ ಮೇಲೆ ಸ್ವಲ್ಪ ಬೇಳೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ನೀವು. ಎಲ್ಲನೂ ಸ್ವಲ್ಪ ಸ್ವಲ್ಪ ಐಟಮ್ ಜಾಸ್ತಿ ಹಾಕ್ಕೊಂಬಿಟ್ರೆ ಇದು ಮೂರು ದಿನಕ್ಕೆ ಮೂರು ಜನಕ್ಕಂದ್ರೆ ನೀವು ಆರು ಜನಕ್ಕಂದ್ರೆ ಇದು ಡಬಲ್ ಮಾಡಿದ್ರೆ ಆಯ್ತು ಅಷ್ಟೇ. ಭಾಳ ಸಿಂಪಲ್ ಐತಿ, ಏನೂ ಇಲ್ಲ. ಇಲ್ಲೇ ನೋಡಿರಿ ನಾನು ಮಸಾಲ ಪೌಡ್ರ್ ತೊಗೊಂಡಿನಿ, ಏನು ಹೇಳಿ ಸಾಂಬಾರು ಪೌಡ್ರ್ ತೊಗೊಂಡೇನಿ. ಇಲ್ಲಿ ನಾನು ಖಾರದ ಪೌಡ್ರ್ ಹಾಕ್ಕೊಂಡೆ. ಇವಾಗ ಖಾರದ ಪೌಡರ್ ಹಾಕ್ಕೊಂಡು ಖಾರದ ಪೌಡ್ರ್ ಒಂದು ಸ್ಪೂನ್ ಹಾಕ್ಕೊಂಡೀನಿ. ಆಮೇಲೆ masala powder, sambar powder sambar powder ಹಾಕ್ಕೊಂಡೀನಿ. ಸಾಂಬಾರು ಪೌಡ್ರ್ ಹಾಕೋದ್ರಿಂದ ಅದು ಟೇಸ್ಟ್ ಭಾಳ ಬರ್ತೈತಿ. ಸಾಂಬಾರು ಪೌಡ್ರ್ ಇಲ್ಲ ಅಂದರೆ ನೀವು ಏನು ತೊಂದರೆ ಇಲ್ಲ, ಸ್ವಲ್ಪ ಖಾರ ಹಾಕ್ಕೊಳ್ರಿ. ಆಮೇಲೆ ಸ್ವಲ್ಪ ಗರಂ ಮಸಾಲ ಇದ್ರೆ ಹಾಕ್ಕೊಳ್ರಿ, ಅದು ಕರೆಕ್ಟ್ ಆಕೈತಿ. ನೋಡಿರಿ ಈ ಥರ ಈ ಥರ ಎಲ್ಲ ಕುದಿ ಬರತ್ತಂದ್ರೆ ಅದ್ರ ಮೇಲೆ ಮುಚ್ಚಿಬಿಡ್ಬೇಕು ಏನರ ಇಟ್ಬಿಟ್ಟು. ಅದು ಮುಚ್ಚಿಬಿಟ್ಟು ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂದ್ರೆ ನಾವು ಸ್ವಲ್ಪ ಅದಕ್ಕೆ ಒಗ್ಗರಣೆ ಕೊಡ್ಬೇಕಾಗ್ತೈತಿ. ಒಗ್ಗರಣೆ ಕೊಡೋದು ಮೇನ್ ಇಂಪಾರ್ಟೆಂಟ್. ಈ ಒಗ್ಗರಣೆ ಕೊಟ್ರೆ ಅದು ಭಾಳ ಟೇಸ್ಟ್ ಬರ್ತೈತಿ. ನೋಡಿರಿ ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ನಾನೇನು ಎಣ್ಣೆ ಹಾಕ್ಕೊಂಡೇನೆ. ಎಣ್ಣೆ ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳ್ತೇನೆ ನಿಮಗೀಗ. ನೋಡಿರಿ ಈ ಥರ ಮಾಡಿ ನೋಡಿರಿ ಒಂದು ಸರಿ. ಸಾಂಬಾರು ಭಾಳ ಡಿಫ್ರೆಂಟಾಗಿ ಇರ್ತೈತಿ ಮತ್ತು ಟೇಸ್ಟು ಭಾಳ ಅಂದ್ರೆ ಭಾಳ ಚೆನ್ನಾಗಿರ್ತೈತಿ. ನೀವು ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ. ನೋಡಿರಿ ಇವಾಗ ಸ್ವಲ್ಪ ಜೀರಿಗೆ ಜೀರಿಗೆ ಸ್ವಲ್ಪ ಹಾಕ್ಕೋಬೇಕು ಇದಕ್ಕೆ. ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆಗೋ ತನಕ ಸ್ವಲ್ಪ ನೋಡಿರಿ. ಆಮೇಲೆ ಏನಿಲ್ಲ ನೆಕ್ಸ್ಟ್ ಸಾಸ್ವೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಸಾಸ್ವೆ ಹಾಕ್ಕೊಂಡು ಏನಿಲ್ಲ ಅದಕ್ಕೆ ಸ್ವಲ್ಪ ನೆಕ್ಸ್ಟ್ ಏನೇನು ಹಾಕೋದಂತ ಹೇಳ್ತೇನೆ ನಿಮ್ಗೆ. ನೋಡಿರಿ ಇಲ್ಲೇ ಸ್ವಲ್ಪ ಕರಿಬೇವು ಸೊಪ್ಪು, ಕರಿಬೇವು ಆಮೇಲೆ ಒಣ ಮೆಣ್ಸಿನ್ಕಾಯಿ ಹಾಕ್ಕೋಬೇಕಾಕೈತಿ ನೀವು. ನೋಡಿರಿ ಸ್ವಲ್ಪ ಕರಿಬೇವು ಒಣಗಿತ್ತು ಅದನ್ನ ಹಾಕ್ಕೊಂಡೆ ಅಡ್ಜಸ್ಟ್ ಮಾಡ್ಕೊಂಡು. ಹ್ಞೂ ನೋಡಿರಿ ಈ ಥರ ಈ ಥರ ಅದೆಲ್ಲ ಸ್ವಲ್ಪ ಕಪ್ಪಾಗ್ಬೇಕು ಮೆಣ್ಸಿನ್ಕಾಯಿ ಎಲ್ಲ. ಹಿಂಗೆ ನೋಡಿರಿ ಈಗ ಹಿಂಗೆ ಹಾಕ್ತಾಯಿದ್ದೆ ನಾನು. ಹಿಂಗೆ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಬರ್ತೈತಿ. ಮತ್ತು ಭಾಳ ಹಾಕ್ಬಾರ್ದು, ಒಂದು ಲಿಮಿಟಾಗಿ ಒಂದು ಸ್ವಲ್ಪ ಹಾಕ್ಕೋಬೇಕಾಕೈತಿ ನೀವು. ಹಾಕೊಂಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಸ್ವಲ್ಪ ಅದನ್ನ.
ಅದಕ್ಕೆ ಒಂದು ಸ್ವಲ್ಪ ಏನಿಲ್ಲ ಖಾರನೂ ಹಾಕೋಬೇಕು. ಸ್ವಲ್ಪ ಖಾರ ಹಾಕ್ತಾಯಿದ್ದೇನೆ ನಾನು. ನೋಡಿರಿ, ಈ ಥರ ಖಾರ ಹಾಕೊಂಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಏನಿಲ್ಲ ನೆಕ್ಸ್ಟ್ ಸಾಂಬಾರಿಗೆ ಹಾಕ್ಬಿಟ್ರೆ ಆಯಿತು ಸಾಂಬಾರು. ಇದನ್ನ ಹಾಕಿ ಒಂದು ಎರಡು ಮೂರು ನಿಮಿಷ ಕುದಿಸ್ಬಿಟ್ರೆ ಸಾಂಬಾರು ರೆಡಿ ಆಕೈತಿ. ಊಟಕ್ಕೆ ಸಾಂಬಾರು ರೆಡಿ ಆದಂಗೆ. ನೋಡಿರಿ, ಈ ಥರ ಇಷ್ಟು ಕಪ್ಪ ಆಗ್ಬಿಟ್ರೆ ಸಾಕು. ಅದನ್ನ ಏನಿಲ್ಲ ಸಾಂಬಾರಿಗೆ ಹಾಕ್ಬಿಡೋದು. ಈಗ ನೋಡಿರಿ ಹಾಕ್ತಾಯಿದ್ದಾನಲ್ಲ, ಈ ಥರ ಈ ಥರ ಹಾಕಿಬಿಟ್ಟು ಏನಿಲ್ಲ ಮುಚ್ಚಿಬಿಡ್ಬೇಕು ಅದ್ರ ಮೇಲ್ಗಡೆ. ನೋಡಿರಿ, ಈ ಥರ ಮುಚ್ಚಿ ಒಂದು ಐದು ನಿಮಿಷ ಕುದಿಯೋಕೆ ಬಿಡ್ಬೇಕು. ನೋಡಿರಿ, ಇವಾಗ ಸಾಂಬಾರು ಈ ಥರ ಆಗ್ಬೇಕು. ಈಗ ಆಲ್ಮೋಸ್ಟ್ ರೆಡಿ ಆಯಿತು ಸಾಂಬಾರು. ಆಯಿತು, ಭಾಳ ಅಂದ್ರೆ ಭಾಳ ಚೆನ್ನಾಗಿ ಟೇಸ್ಟ್ ಮತ್ತು ಇದು ಭಾಳ ಸ್ಮೆಲ್ ಒಂಥರ ಸೂಪರಾಗಿರ್ತೈತಿ. ನೋಡಿರಿ, ಈ ಥರ ಮಾಡಿ ನೋಡಿರಿ ಫ್ರೆಂಡ್ಸ್, ಈ ಥರ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ಅಷ್ಟು ಚೆನ್ನಾಗಿ ಬಂದೈತೆ. ನೋಡಿರಿ, ಇವಾಗ ನಾನೇನು ಮಾಡ್ತೇನೆ ಅಂದರೆ ಇಲ್ಲೇ ಇನ್ನೊಂದು ಎರಡು ನಿಮಿಷ ಅಂತೇಳಿ ಸ್ವಲ್ಪ ರುಚಿಗೆ ಉಪ್ಪು ಉಪ್ಪು ನೋಡ್ಕೋಬೇಕು. ನಾನು ಮಿಡ್ಲ್ ಹಾಕ್ಕೊಂಡಿದ್ದೆ ನಿಮ್ಗೆ ಸೊಪ್ಪು ಇದು ಮಾಡೋ ಮುಂದೆ. ಅವಾಗ ಇವಾಗ ನೀವು ಕರೆಕ್ಟಾಗಿ ರುಚಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೋಬೋದು. ಇವಾಗ ಆಲ್ಮೋಸ್ಟ್ ಸಾಂಬಾರು ರೆಡಿ ಆದಂಗೆ ಫ್ರೆಂಡ್ಸ್. ಬರ್ರಿ ನೋಡೋಣ, ಅನ್ನಕ್ಕೆ ಹಾಕಿ ಊಟ ಮಾಡೋಣ ಹೆಂಗಿರ್ತೈತೆ ಟೇಸ್ಟ್ ಅಂತೇಳಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ನೀವು ಮಾಡಿರಿ ಮನೆಯಲ್ಲಿ. ಮತ್ತು ಯಾವ್ದಾರ ಅಡುಗೆ ರೆಸಿಪಿ ಬೇಕಂದ್ರೆ ಕಮೆಂಟ್ ಮಾಡಿರಿ. ಫ್ರೀ ಇದ್ದಾಗೆಲ್ಲ ನಿಮ್ಗೆ ನಾನು ಅಡುಗೆ ಮಾಡಿ ವಿಡಿಯೋ ಹಾಕ್ತಾಯಿರ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, love you friends.